ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇವತ್ತು ಒಂದು ವಿಚಾರ ಮಾಡೋದಾದ್ರೆ, ಬೆಂಗಳೂರಿನ 150 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಹಳ್ಳಿಗಳಲ್ಲಿ ಯೂತ್ಸ್ ಇಲ್ಲ, ಹಳ್ಳಿಗಳಲ್ಲಿ ಯೂತ್ಸ್ ಇಲ್ಲ. ಇವತ್ತು ಯಾವುದೇ ಹಳ್ಳಿಗಳಿಗೆ ಹೋದ್ರೆ ನಿಮ್ಗೆ 60ರಿಂದ 70 ಸಾವಿರ, 70 ವರ್ಷ, 80 ವರ್ಷದ ಮುದುಕರು ಮುದುಕಿಯರೇ ಇರೋದು. ಕಾರಣ, ಉದ್ಯೋಗವನ್ನು ಹುಡ್ಕೊಂಡು ನಗರ ಕಡೆ ನಾವು ಹೋಗ್ತಾ ಇದೀವಿ. ಅದು ಯಾವ್ದಾರ ಉದ್ಯೋಗ ಆಗ್ಬೋದು. PUC fail ಆದವರು ನಾವು ಹೋಗೋದೆ ನಗರ ಕಡೆ. ಕಾರಣ ಏನಂತಂದ್ರೆ, ನಾವು ರೈತರ ಮಕ್ಕಳುಗಳು ಈ ಕೃಷಿನಲ್ಲಿ ನಂಬಿಕೆ ನಮ್ಗೆ ದಿನ ದಿನ ಕಡಿಮೆ ಆಗ್ತಾ ಇದೆ. ಕಾರಣ ಇಷ್ಟೇ, ನಾವು ಪ್ರೊಡಕ್ಟಿವ್ ಅಲ್ಲ ನಾವು ರೈತರು. ಎಸ್ಪೆಷಲಿ ನಮ್ಮ ಮಂಡ್ಯ ಡಿಸ್ಟ್ರಿಕ್ಟ್ ರೈತರು, ನಮ್ ಸಮಸ್ಯೆ ಏನಂತಂದ್ರೆ 2 ಎಕರೆ 3 ಎಕರೆ ಜಮೀನ್ದಾರರು ನಾವೆಲ್ಲ. 2 ಎಕರೆ 3 ಎಕರೆ ಏನ್ ಮಾಡಕ್ ಸಾಧ್ಯ ನಾವು? ಮತ್ತೆ ಈ ವಿಚಾರ ಇನ್ನೊಂದು ಪಾಯಿಂಟ್ ಹೇಳೋದಾದ್ರೆ, ವ್ಯವಸಾಯ ಮಾಡೋ ರೈತ, ದೇವಸ್ಥಾನದಲ್ಲಿ ಪೂಜೆ ಮಾಡೋ ಅರ್ಚಕರು, ಈ ಎರಡು ಜನಗಳಿಗೆ ಹೆಣ್ಣು ಕೊಡ್ತಾ ಇಲ್ವಂತೆ, ಹೆಣ್ಣು ಸಿಗ್ತಾ ಇಲ್ವಂತೆ. ಅದು ಸಮಸ್ಯೆ ನಮ್ಗೆ ಗೊತ್ತಿದೆ ಏನು ಅಂತ. ಹಾಗೆ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೋಡೋದಾದ್ರೆ, ನೀವು ಗ್ಯಾಟ್ ಬಗ್ಗೆ ಕೇಳಿದ್ರ, Global General Agreement and Trades and Tariff ಅಂತ ಒಂದಿದೆ. ಅದಾದ್ಮೇಲೆ ಟ್ರಿಪ್ಸ್ ಅಂತ ಒಂದಿದೆ, ಟ್ರೇಡ್ ರಿಲೇಟೆಡ್ IPRs ಅಂತ ಒಂದಿದೆ. ಅದ್ರ ಬಗ್ಗೆ ಸೂಕ್ಷ್ಮವಾಗಿ ಒಂದೆರಡು ಉದಾಹರಣೆ ನಿಮ್ಗೆ ಕೊಟ್ಟು ಹೇಳೋದಾದ್ರೆ, ಸೀಡ್ಸ್ ಕಂಪನಿಗಳನ್ನ ನೋಡಿದ್ವಿ, ಬಿತ್ತನೆ ಬೀಜಗಳನ್ನ ಕೊಡುವಂತ ಕಂಪನಿಗಳು. ನೀವು ಪ್ರತಿ ಸಾರಿ ಬಿತ್ತನೆ ಮಾಡ್ಬೇಕಾದ್ರೂ ಬೀಜ ಕಂಪನಿ ಹತ್ರನೇ ಹೋಗ್ಬೇಕು. ಯಾಕೆ? ಬೆಳೆದಂತ ಬೀಜ ನೀವು ಇಟ್ಕೊಳಕ್ಕಾಗಲ್ವಾ? ನೀವು ಒಂದು ಸೀಡ್ಸ್ ಕಂಪನಿ ಇವತ್ತು ನೀವು ಬದನೆಕಾಯಿ ಸೀಡ್ಸ್ ತರ್ತೀರಾ ಅಂತಂದ್ರೆ ಹಾಕ್ಬೇಕು, ಬೆಳಿಬೇಕು, ಮತ್ತೆ ನೀವು ಆ ಸೀಡ್ಸ್ ಉಪಯೋಗಿಸಲ್ಲ, ಉಪಯೋಗಿಸಿದ್ರೆ ನಿಮ್ಗೆ ಫಲ ಸಿಗಲ್ಲ. ಅದನ್ನ F1 breed ಅಂತ ಹೇಳ್ತೀವಿ. ಕಂಪನಿಗಳಲ್ಲಿ ಆ ತಂತ್ರಜ್ಞಾನ ಇದೆ. ಈ ಟೊಮೆಟೊ ಸೀಡ್ಸ್ ಆಗ್ಲಿ, ಬ್ರಿಂಜಾಲ್ ಸೀಡ್ಸ್ ಆಗ್ಲಿ, ನಿಮ್ಗೆ ಕಲ್ಲಂಗಡಿ ಹಣ್ಣುಗಳಾಗ್ಲಿ, ಬೇರೆ ಯಾವ ತರ ವೆಜಿಟೇಬಲ್ಸ್, ಅದೊಂದು ಈ ಸೀಡ್ಸ್ ಕಂಪನಿ ಏನಂದ್ರೆ ಈಗ ಮೆಡಿಕಲ್ ನಲ್ಲಿ ವ್ಯಾಕ್ಸಿನ್ ಕಂಪನಿಗಳಿದೆಯಲ್ಲ, ಮಾಫಿಯಾ, ಆ ತರ ಈ ಸೀಡ್ಸ್ ಕಂಪನಿಗಳ ಮಾಫಿಯಾ ಈ ದೇಶದಲ್ಲಿ ಜಾಸ್ತಿ ಆಗಿದೆ. ಅದಕ್ಕೆ ಅನುಗುಣವಾಗಿ ಈ ಗ್ಯಾಟ್ ಮತ್ತೆ ಟ್ರಿಪ್ಸ್ ಸಪೋರ್ಟಿವ್. ನಿಮ್ಗೊಂದು ಉದಾಹರಣೆ ಹೇಳ್ಬಿಡ್ತೀನಿ ಕೇಳಿ. ನೀವು ಬಾಸಮತಿ ರೈಸ್ ಬಗ್ಗೆ ಕೇಳಿದಿರಾ? ಬಾಸಮತಿ ರೈಸ್ ಬಗ್ಗೆ ಕೇಳಿದೀವಿ. ಇಲ್ಲೆಲ್ಲಾರು ಏನೋ ಬಿರಿಯಾನಿ ಮಾಡ್ಬೇಕಾದ್ರೆ ಅದ್ರ ಘಮ, ಫ್ಲೇವರ್, ಫ್ರಾಗ್ರೆನ್ಸ್ ಚೆನ್ನಾಗಿರ್ಲಿ ಅಂತ ಬಾಸುಮತಿ ಬಳಸ್ತೀವಿ. ನಾವೇನ್ ತುಂಬಾ ಬಳಸಲ್ಲ, ಮಾಮೂಲಿ ಅಕ್ಕಿ ಒಂದು 25 ಕೆಜಿ ಬಳಸಿದ್ರೆ ಒಂದು 5 ಕೆಜಿ ಮಿಕ್ಸ್ ಮಾಡ್ತೀವಿ. ಫ್ರಾಗ್ರೆನ್ಸ್ ಅದು ಈ ದೇಶದ ಜನರಿಕ್, ಅಂದ್ರೆ ಈ ದೇಶದ ಹುಟ್ಟಿದಂತ ತಳಿ ಅದು. ನೀವು ಕಾಶ್ಮೀರ, ಭಾರತ ದೇಶ ಮತ್ತೆ ಪಾಕಿಸ್ತಾನದ ನಡುವೆ ಅಲ್ಲಿ ಪ್ರಬುದ್ಧತೆ ಇದು ತುಂಬಾ ಜಾಸ್ತಿ ಬೆಳೀತಾರೆ ಈ ಬಾಸುಮತಿ ರೈಸ್ನ.
ಇದಕ್ಕೆ ಪ್ರಪಂಚದ ಸುತ್ತ ಅಕ್ರಾಸ್ the globe ಇದಕ್ಕೆ ತುಂಬಾ ಡಿಮಾಂಡ್ ಇದೆ. ಅರೇಬಿಯನ್ ಕಂಟ್ರಿಗಳಲ್ಲಿ ತುಂಬಾ ತುಂಬಾ ಇದೆ. ಇದಕ್ಕೆ ಒಂದು ರೋಗ ಬರ್ತಾ ಇತ್ತು, ನಾವು ಬೆಂಕಿ ರೋಗ ಅಂತೀವಿ ಗೊತ್ತಾ ಭತ್ತಕ್ಕೆ. ಭತ್ತ ಬೆಂಕಿ ರೋಗ ಬಂದ್ರೆ ಮುಗೀತು, ಅದಕ್ಕೆ ಬೆಂಕಿ ಹಾಕದೆ ಬೇರೆ ಇನ್ನೇನು ದಾರಿ ಇಲ್ಲ. ಸೊ ಆ ರೈಸ್ ಬ್ಲಾಸ್ಟ್ ಡಿಸೀಸ್ ಅಂತ ಹೇಳ್ತೀವಿ, ಅದನ್ನ ಸ್ಟಡಿ ಮಾಡ್ತೀವಿ ಅಂತ ಒಂದು rice tech company, US based, ಅದು ಇಂಟರ್ನ್ಯಾಷನಲ್ ರೈಸ್ ಟೆಕ್ ಕಂಪನಿ ಅಂತ ಆ ವೆರೈಟಿನ ಸ್ಟಡಿ ಮಾಡುತ್ತೆ. ನಮ್ಮ ತಳಿನ, ನಮ್ಮ ವೆರೈಟಿನ ತಗೊಂಡು, ನಮ್ಮ ಸಂಪನ್ಮೂಲ ತಗೊಂಡು ಅದನ್ನ ಸ್ಟಡಿ ಮಾಡುತ್ತೆ. ಸ್ಟಡಿ ಮಾಡಿ ಮಾಡಿಫೈ ಮಾಡುತ್ತೆ ಅದನ್ನ. ಈ blast disease, red blast disease ಅಂತ ಹೇಳ್ತೀವಿ ನಾವು, ಅದು ಬರ್ದೇ ಇರೋ ತರ ಅದನ್ನ ಮಾಡಿಫೈ ಮಾಡಿ ಜೆನೆಟಿಕಲಿ ಮಾಡಿಫೈ ಮಾಡ್ತಾರೆ, ಕುಲಾಂತರಿ ಮಾಡ್ತಾರೆ ಅದನ್ನ. ಈ ಬಾಸುಮತಿ ರೈಸ್ ನಂದು ಅಂತ ಹೇಳುತ್ತೆ ಅಮೆರಿಕನ್ ಕಂಪನಿ, ನೀವು ಯಾರು ಬೆಳಿಬಾರ್ದು ಅಂತ ಹೇಳುತ್ತೆ. ನೀವು ಬೆಳೀಕಾದ್ರೆ ನನ್ನ ಪರ್ಮಿಷನ್ ಇಲ್ಲ, ನೀವು ಬೆಳಿಬಾರ್ದು ಅಂತ ಹೇಳುತ್ತೆ. ಅಂತ ಪರಿಸ್ಥಿತಿ, ಅಂಥದಕ್ಕೆಲ್ಲ ಅನುವು ಮಾಡಿಕೊಟ್ಟಂತ ಈ ಟ್ರೇಡ್ಸ್ ಗ್ಯಾಟ್ ಅಂತ ಹೇಳ್ತೀವಲ್ಲ, General Agreement on Trade and Tariff, ಮತ್ತೆ TRIPS, trade related IP productions, ಇದಕ್ಕೆಲ್ಲ ಸಪೋರ್ಟ್ ಮಾಡುತ್ತೆ. ರೈತ ಇದನ್ನ ಬೆಳೆದವನು ಏನಾಗ್ಬೇಕು? ನಾವೆಲ್ಲ ಬರೀ ಮಾತಾಡ್ತೀವಿ, ರೈತ ಈ ದೇಶದ ಬೆನ್ನೆಲುಬು, ರೈತ ಇಲ್ಲದೆ ಜೀವನ ಇಲ್ಲ. 35 ವರ್ಷದಿಂದ ಶೇರ್ ಮಾರ್ಕೆಟ್ ನಾವೆಲ್ಲ ಮಾತಾಡ್ತಾ ಇದೀವಿ. ಮಾನ್ಸೂನ್ ಕರೆಕ್ಟ್ ಆಗಿ ಮಳೆ ಬೀಳ್ತು ಅಂತಂದ್ರೆ ಶೇರ್ ಮಾರ್ಕೆಟ್ ರೈಸ್ ಆಯ್ತಿತ್ತು. ಇವತ್ತು ಯಾವ ತರ ಅದರ ಅರಿವಿದೆಯಾ? ಆ ತರದ್ ಏನಾದ್ರು ಒಂದು ಇಂಪ್ಯಾಕ್ಟ್ ಇದೆಯಾ ಇವತ್ತು? ಇಲ್ಲ. ಅದ್ರ ಅರ್ಥ ಏನಂದ್ರೆ ನೀವು ರೈತರನ್ನ ಬಿಟ್ಟಿದ್ದೀರಿ ಅಂತ, ಕೃಷಿನ ಬಿಟ್ಟಿದೀವಿ ಅಂತ. ಅಂತ ದಿನ ಮತ್ತೆ ಮರುಕಳಿಸ್ಬೇಕು, ಅಂತ ದಿನ ಮತ್ತೆ ಬರಬೇಕು. ಈ ರೈತರ ಅಭಿವೃದ್ಧಿ ಪ್ರಾಧಿಕಾರ ಈ ರಾಜ್ಯದಲ್ಲಿ ಮೊಟ್ಟ ಮೊದಲಿಗಾಗ್ಬೇಕು. ನಮ್ಮ ಸಭೆಗಳು, ನಮ್ಮ ಸಮಾರಂಭಗಳು ಏನಾಗ್ತವೆ, ಈ ಸಮಸ್ಯೆಗಳ ಬಗ್ಗೆ ನಾವೇನು ಪರಿಚಯ ಅರಿವು ಡಿಸ್ಕಷನ್ ಮಾಡ್ತೀವಿ, ಅದಕ್ಕೆ ಪರಿಹಾರ ಏನು ಹುಡುಕ್ತೀವಿ, ಅದನ್ನ ನಾವು ಸರ್ಕಾರಕ್ಕೆ ಸಬ್ಮಿಟೇ ಮಾಡ್ಬೇಕು. ಅದರಿಂದ ನಾವು ನಿಂತ್ಕೋಬೇಕು, ಅದಾಗುವವರೆಗೆ ಬಿಡಬಾರ್ದು. ಆ ತರ ನಾವು ನಮ್ಮ ಹೋರಾಟಗಳನ್ನ ಬದಲಾಯಿಸ್ಕೋಬೇಕು. ಹಿಂದೆ ಎಲ್ಲ ಏನಾಗ್ತಿತ್ತು ಅಂತಂದ್ರೆ ರೋಡ್ ಅಡ್ಡಾಕ್ತಿದ್ವಿ, ಎರಡು ಟೈರ್ ಬೆಂಕಿ ಇಡ್ತಿದ್ವಿ, ಎರಡು ಬಸ್ ಅಡ್ಡಾಕ್ತಿದ್ವಿ, ಮಿನಿಸ್ಟ್ರು ಅವರೆಲ್ಲ ಬರ್ತಿದ್ರು, ಅಲ್ಲಿ ಏನೋ ಒಂದು ಸಮಸ್ಯೆ ಒಂದು ಪರಿಹಾರ ಕೊಡೋರು, ಮುಗೀತು. ತಿರ್ಗಾ ಮುಂದಿನ ವರ್ಷ ಅದೇ ಸೈಕಲ್ ರಿಪೀಟ್ ಆಗ್ತದೆ. ಸೊ ಆ ತರ ನಾವು ಮಾಡೋದ್ ಬೇಡ್ರಿ. ನಮ್ಮ ಹೋರಾಟದ ಮಾರ್ಗವನ್ನ ಬದಲಾಯಿಸೋಣ. ಹೋರಾಟ ಇದು ಕಂಟಿನ್ಯೂಸ್ ಆಗಿರ್ಬೇಕು. ಒಂದಿನ ಎರಡು ದಿನ ಇದ್ರೆ ನಮ್ಮ ಸಮಸ್ಯೆಗಳ ಬಗೆಹರಿಯಲ್ಲ. ಈ ರೈತ ಇರೋವರೆಗೂ, ಈ ಭೂಮಿ ಇರೋವರೆಗೂ ರೈತನ ಸಮಸ್ಯೆ ಇದ್ದಿದ್ದೆ.